ಕರ್ನಾಟಕ ರಾಜ್ಯ ಭೀಮ್ ಸೇನೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಸ್ ಸರ್ವೇಶ್ ಅವರ ಅಧ್ಯಕ್ಷತೆಯಲ್ಲಿ ಅಲ್ಪಸಂಖ್ಯಾತ ಘಟಕದ ಪದಾಧಿಕಾರಿಗಳ ನೇಮಕಾತಿ ನಡೆಯಿತು. ಈ ಸಂದರ್ಭದಲ್ಲಿ ಮೈಸೂರು ಶಾಂತಿನಗರ ಬಡಾವಣೆಯ ಹಿರಿಯ ಮುಖಂಡರಾದ ನಯಾಸ್ ಪಾಷಾ ಅವರನ್ನು ಕರ್ನಾಟಕ ರಾಜ್ಯ ಭೀಮ್ ಸೇನೆ ಅಲ್ಪಸಂಖ್ಯಾತರ ಘಟಕದ ಮೈಸೂರು ಜಿಲ್ಲಾ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ನೇಮಕ ಮಾಡಲಾಯಿತು.
ಸನಾವುಲ್ಲಾ.
ಸನಾವುಲ್ಲಾ.
ಸನಾವುಲ್ಲಾ, ಹಾಂ. ಫಜ್ಲೆ ಕರೀಂ.
ಹಾಂ?
ಫಜ್ಲೆ ಕರೀಂ.
ನಂಬರ್ ಬೋಲೋ. 87.
ಎಲ್ಲರಿಗೂ ಜೈ ಭೀಮ್. ಇವತ್ತು ಕರ್ನಾಟಕ ರಾಜ್ಯ ಭೀಮಸೇನೆ ಸಂಘಟನೆಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಮತ್ತು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸರ್ವೇಶ್ ಅವರ ಮಾರ್ಗದರ್ಶನದಲ್ಲಿ ನೀವೆಲ್ಲರೂ ಸಮಾಜ ಸೇವೆಯನ್ನು ಮಾಡಬೇಕು ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಒಪ್ಪಿಕೊಂಡು ಅವರ ಸಿದ್ಧಾಂತವನ್ನು ನಡೆಸಿಕೊಂಡು ಸಮಾಜದಲ್ಲಿ ಒಂದು ಒಳ್ಳೆಯದನ್ನ ಮಾಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಇವತ್ತು ನಮ್ಮ ಜೊತೆಯಲ್ಲಿ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯ ಭೀಮಸೇನೆ ಸಂಘಟನೆಯ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮೊದಲನೇ ಬಾರಿಗೆ ಭೀಮ ಸ್ವಾಗತವನ್ನು ಕೊಡ್ತೇನೆ. ಈ ಸಭೆಯ ಒಂದು ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸರ್ವೇಶ್ ಅವರು ವಹಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಹೋಗಿ ಪ್ರತಿ ಜಿಲ್ಲೆ, ತಾಲೂಕು ಮತ್ತು ಹೋಬಳಿ, ಗ್ರಾಮ ಮಟ್ಟದಲ್ಲೂ ಕೂಡ ಮತ್ತು ಎಲ್ಲಿ ನಗರ ಮಟ್ಟದಲ್ಲೂ ಕೂಡ ವಾರ್ಡ್ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡಬೇಕು ಅಂತ ಸುಮಾರು 2 ವರ್ಷಗಳಿಂದ ನಾವು ಭಾಳ ಪರಿಶ್ರಮವನ್ನು ಹಾಕ್ತಿದ್ದೇವೆ. ಆ ಪರಿಶ್ರಮದ ಭಾಗವಾಗಿ ನೀವೆಲ್ಲರೂ ಇವತ್ತು ಭಾಗವಹಿಸಿದ್ದೀರಿ. ನೀವೆಲ್ಲ ಭಾಗವಹಿಸಿರೋದು ನಮ್ಗೆ ಒಂದು ಅತೀವ ಸಂತೋಷವನ್ನು ತಂದಿದೆ. ಮತ್ತು ನೀವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಗೆ ಅತಿ ಹೆಚ್ಚು ಒತ್ತು ಕೊಟ್ಟು ಮಾಡಿಕೊಡ್ಬೇಕು ಅಂತ ಕೇಳ್ತೀವಿ. ಕೆಲವರು ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡಿರೋರು ಇದ್ದೀರಿ, ಮಾಡದೇ ಇದ್ದವರು ಇದ್ದೀರಿ, ಮತ್ತು ಬೇರೆ ರೀತಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಗುರ್ಸ್ಕೊಂಡಿದ್ದೀರಿ. ಇವೆಲ್ಲಕ್ಕಿಂತ ನಮ್ಮ ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಷಯಗಳನ್ನ ಎತ್ಕೊಂಡು ಯಾವುದೇ ಬಡ ಜನರಿಗೆ ಒಂದು ಅನ್ಯಾಯ ಆಗಲಿ, ಮೋಸ ಆಗಲಿ, ಏನೇ ಆದರೂ ಅವ್ರ ಪರವಾಗಿ ನಿಂತು ಹೋರಾಟ ಮಾಡೋಂಥ ಕೆಲಸಗಳು, ಆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಜನರಿಗೆ, ಬಡ ಜನರಿಗೆ ತಲುಪಿಸೋಂಥ ಕೆಲಸಗಳು, ಇನ್ನಿತರ ಯಾವುದೇ ಸಮಾಜ ಸೇವೆಯನ್ನು ನಿಮ್ಗೆ ಗೊತ್ತಿರ್ತಕ್ಕಂಥ ಎಲ್ಲ ರೀತಿಯ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಸಂಘಟನೆ ನಿಮ್ಮ ಜೊತೆಲಿ ಸದಾ ಇರುತ್ತಾ, ಮತ್ತು ನೀವು ನಮ್ಮ ಸಂಘಟನೆ ಜೊತೆ ಇರಬೇಕು ಅಂತ ಸದಾ ಯಾವಾಗಲೂ ಇರಬೇಕು ಅಂತ ಕೇಳ್ಕೊತಾ, ಇವತ್ತು ವಿಶೇಷವಾಗಿ ಕೆಲವು ಸ್ಥಾನಗಳನ್ನು ಘೋಷಣೆ ಮಾಡ್ತಾ ಇಲ್ಲಿ ಬಂದವರಿಗೆ ಒಂದು ಪ್ರಮುಖವಾದ ಸ್ಥಾನವನ್ನು ನಮ್ಮ ಅಧ್ಯಕ್ಷರು ಘೋಷಣೆ ಮಾಡ್ತಾರೆ. ಅದ್ರ ಜೊತೆಲಿ ನೀವುಗಳು ಮುಂದಿನ ದಿನಗಳಲ್ಲಿ ಒಂದು ನಿಮ್ಮದೇ ಆದ ಒಂದು ಗ್ರೂಪ್ಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡ್ತಾ ಆ ಸಂಘಟನೆ ಇನ್ನೂ ಹೆಚ್ಚಿನ ರೀತಿ ಬೆಳೆಸಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೇನೆ. ಈಗ ನಿಮ್ಮೆಲ್ಲರನ್ನೂ ಕೂರ್ತು ನಮ್ಮ ರಾಜ್ಯಾಧ್ಯಕ್ಷ ಸರ್ವೇಶಣ್ಣವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಎಲ್ರಿಗೂ ಜೈ ಭೀಮ್. ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ಭೀಮ್ ಸೇನೆಯ ಸಂಘಟನೆಗೆ ನೀವೆಲ್ಲ ಒಪ್ಪಿ ಬಾಬಾ ಸಾಹೇಬರ ಸಿದ್ಧಾಂತ, ನಾಲ್ವಡಿ ಕೃಷ್ಣರಾಜೇಗೌಡ ತತ್ವ ಸಿದ್ಧಾಂತಗಳನ್ನ ಒಳಗೊಂಡು ನೀವೆಲ್ಲ ನಮ್ಮ ಸಂಘಟನೆಗೆ ಬಂದಿರೋದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಭೀಮ ವಂದನೆಗಳನ್ನು ಸುಧಾ ಸಲ್ಲಿಸ್ತೀನಿ. ಮೊದಲನೇದಾಗಿ ನಮ್ಮ ಮೈಸೂರು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾಗಿ ನಯಾಜ್ ಪಾಸಾರ್ ಅವರನ್ನು ಆಯ್ಕೆ ಮಾಡ್ಕೋಬೇಕು ಅಂತೇಳಿ ನಮ್ಮ ಸಂಘಟನೆ ಮುಖಾಂತರ ಇನ್ನೂ ಹಲವಾರು ಕಾರ್ಯಕರ್ತರು ಬರಬೇಕಿತ್ತು. ನಮ್ಮ ಸಂಘಟನೆಯವರು ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ರಿಗೂ ಈ ವಿಚಾರನ ಮುಟ್ಟಿಸ್ತೀವಿ ಅಂತೇಳಿ ಹೇಳ್ಕೊಂಡು ಇವತ್ತು ನಮ್ಮ ನಯಾಜ್ ಪಾಸಾರ್ ಅವ್ರನ್ನ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊತಾ ಇದ್ದೀವಿ ಸರ್. ಸರ್ವೇಸ್ ಅಂತೇಳಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಭೀಮಸೇನೆ. ಸಿಂಧುವಳ್ಳಿ ಅಕ್ಬರ್ ಅವರು ಮೈಸೂರು ನಗರ ಕಾರ್ಯಾಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಕರೀಂರವರನ್ನ ನಗರಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹಂಗೆ.
ಅವ್ರನ್ನ ನಗರ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಅಕ್ಬರ್.
ಸಂಘಟನೆಗೆ ನೀವು ಬಂದಿದ್ದಕ್ಕೆ ಹೃದಯ ತುಂಬಿ ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಭೀಮ್ ಸೇನೆಯ ಸಂಘಟನೆ ಎಲ್ಲ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲೂ ಸುಧಾ ನಾವು ಪ್ರತಿ ಜಿಲ್ಲೆಗಳಲ್ಲೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರು ಬೆಳೆಸಿದಂಥ ಈ ನಾಡಿನಲ್ಲಿ ನಮ್ಮ ಸಂಘಟನೆನ ಉದ್ಘಾಟನೆ ಮಾಡಿ ಇಲ್ಲಿ ಸ್ಥಾಪನೆ ಮಾಡಿರೋದ್ರಿಂದ ಅತಿ ಹೆಚ್ಚು ಕಾರ್ಯಕರ್ತರು ನಮ್ಮ ಮೈಸೂರು ಭಾಗದಲ್ಲಿ ಆಗಬೇಕು. ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ನಿಮಗೆ ಆದ ಕೆಲಸದ ಜವಾಬ್ದಾರಿ ಇರ್ತದೆ. ನಿಮ್ಮ ಕೆಲಸ ಮಾಡ್ಕೊಂಡು ಮಧ್ಯದಲ್ಲಿ ನಮ್ಮ ಸಂಘಟನೆಗೂ ಸ್ವಲ್ಪ ಒತ್ತು ಕೊಡಬೇಕು ಅಂತ ತಮ್ಮೆಲ್ರಿಗೂ ಹೃದಯ ತುಂಬಿ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಅಣ್ಣ ತಮ್ಮಂದಿರು ಹಾಗೂ ಹಿರಿಯರು ಮತ್ತು ಅಧ್ಯಕ್ಷರು ಎಲ್ಲರೂ ಇವತ್ತು ಒಂದಾಗಿ ಕೂಡಿದ್ದಾರೆ. ಕರ್ನಾಟಕ ರಾಜ್ಯ ಭೀಮ್ ಸೇನೆಯ ಶಕ್ತಿ ಇವತ್ತಿಂದ ಪ್ರಾರಂಭ ಆಗ್ತಿದೆ. ನಮ್ಮ ಅಣ್ಣನಾದ ತಬ್ರೇಜ್ ಖಾನ್ ಅವರು ನಗರ ಉಪಾಧ್ಯಕ್ಷರು ಆಗಿದ್ದರು. ನಮ್ಮೆಲ್ಲರಿಗೆ ಕರೆದಿ ಈ ಸಂಘಟನೆಯಲ್ಲಿ ನಾವೆಲ್ಲ ಸೇರಿ ಒಂದಾಗೋಣ, ನ್ಯಾಯಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಸತ್ಯಕ್ಕೋಸ್ಕರ, ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ಈ ಕಾರ್ಯದಲ್ಲಿ ನಾವೆಲ್ಲ ಜೋಡಿ ಒಂದಾಗಿ ಮುಂಬರುವ ದಿನಗಳಲ್ಲಿ ಯಾವುದೇ ರೀತಿಯ ಅನ್ಯಾಯ ಆದರೆ ನಾವೆಲ್ಲ ಸೇರಿ ಅದಕ್ಕೆ ಉಗ್ರ ಹೋರಾಟ ಮಾಡುತ್ತೀವಿ ಅಂತ ಈ ಸನ್ನಿವೇಶದಲ್ಲಿ ಹೇಳಲು ಇಷ್ಟಪಡ್ತೇವೆ. ತಮ್ಮೆಲ್ಲರಿಗೂ ನನಗೆ ಇವತ್ತು ಗೌರವಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳುತ್ತೇನೆ.
ಮೊದಲನೇದಾಗಿ ಎಲ್ಲ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರಿಗೂ ನಮಸ್ಕಾರ ತಿಳಿಸ್ತೀನಿ ಮತ್ತು ಜೈ ಭೀಮ್. ನಾವು ಇವತ್ತು ಒಂದು ಸಂಘಟನೆ ಅಂತ ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಸಮಾಜದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ನಮಗೆ ಸ್ವತಂತ್ರ ಬಂದು ಸಂವಿಧಾನ ರಚಿಸ್ಕೊಂಡ್ರೂ ಕೂಡ ಇವತ್ತಿಗೂ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಪೂರ್ಣ ಆಶಯದಲ್ಲಿ ಯಾವುದೇ ಕಾರ್ಯ ನಡೀತಾ ಇಲ್ಲ. ನಮಗೆಲ್ಲರಿಗೂ ಆತಂಕ ಇರೋದೇನು ಅಂದರೆ, ಬಹಿರಂಗ ಸಭೆಗಳಲ್ಲೇ ಹೇಳ್ತಾರೆ, ನಾವು ಸಂವಿಧಾನ ಬದಲಾಯಿಸ್ತೀವಿ, ಸಂವಿಧಾನಕ್ಕೆ ಕಂಟಕ ತರ್ತೀವಿ, ನಮಗೆ ಈ ಥರ ಹಲವಾರು ರೀತಿಯ ಒಂದು ಸಂವಿಧಾನ ವಿರೋಧಿ ಹೇಳಿಕೆನ ಒಬ್ಬರು ಸ್ಥಾನಮಾನ ಏನು ಸಂವಿಧಾನಿಕ ರೀತಿಯಲ್ಲಿ ಗೆದ್ದು ಚುನಾಯಿತ ಪ್ರತಿನಿಧಿಗಳಾಗಿದ್ದಾರೆ, ಅವ್ರು ಹೇಳ್ತಾ ಇರ್ತಕ್ಕಂಥ ಮಾತುಗಳು ನಮಗೆಲ್ಲ ಅದು ಒಂಥರ ಆತಂಕ. ಅದರ ವಿರುದ್ಧ ಹೋರಾಡಬೇಕು ಅಂದರೆ ಒಬ್ಬರಿಂದ ಒಂದು ಮೂಲೆಯಲ್ಲಿ ಸಾಧ್ಯ ಇಲ್ಲ. ಇದು ಸಂಘಟನೆ ಶಕ್ತಿಯಿಂದ ಸಾಧ್ಯ. ಇವತ್ತು ನಾವೆಲ್ಲರೂ ಇದ್ದೀವಿ, ಹಿರಿಯರು ಇದ್ದೀರಾ, ಭಾಳಷ್ಟು ಯುವಕರಿದ್ದಾರೆ. ಯುವಕರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ನೋಡಿ, ಕೆಲವ್ರಿಗೆ ಅಧಿಕಾರ ಸಿಕ್ಕೈತೆ, ಕೆಲವ್ರಿಗೆ ಅಧಿಕಾರ ಇಲ್ಲ. ಸಂಘಟನೆ ಅಂದರೆ ಯಾರಿಗೆ ಅಧಿಕಾರ ಸಿಕ್ಕವ್ರೆ ಅವರು ಅಧಿಕಾರ ಇಲ್ಲದವರ ರೀತಿಯಲ್ಲಿ ಕೆಲಸ ಮಾಡಬೇಕು. ಅಂದರೆ ಅದರ ಅರ್ಥ ನಾನು ಏನೋ ಅಹಮ್ಮಲ್ಲಿ ಬರೋದಲ್ಲ, ನಾನು ಈ ಸಾಮಾನ್ಯ ಅಂತ ಮಾಡಬೇಕು. ಯಾರಿಗ ಅಧಿಕಾರ ಸಿಕ್ಕಿಲ್ಲ ಅವ್ರಿಗೆ ನನಗೆ ಅಧಿಕಾರ ಇದೆ ಅನ್ನೋ ಭಾವನೆಯಲ್ಲಿ ಕೆಲಸ ಮಾಡಿದಾಗ ಮಾತ್ರ ಈ ಒಂದು ಸಂಘಟನೆಯ ಏನು ಪರಿಣಾಮಕಾರಿ ಉದ್ದೇಶ ಇದೆ ಅದನ್ನು ಜನರಲ್ಲಿ ಮೂಡ್ಸೋಕ್ಕೆ, ತಲುಪ್ಸೋಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ನಮ್ಮ ಉದ್ದೇಶಗಳೇನು ಅಂದರೆ, ಬುದ್ಧ, ಬಸವ, ಅಂಬೇಡ್ಕರು, ಈ ಒಂದು ಮೈಸೂರು ಪ್ರಾಂತ್ಯನ ಕಟ್ಟಿಕೊಟ್ಟಂತಹ ನಾಲ್ವಡಿ ಕೃಷ್ಣರಾಜರು, ಅವತ್ತು ಅವ್ರು ಯಾರು ಜಾತಿ ತಾರತಮ್ಯ ಮಾಡಿಲ್ಲ. ಮಾಡಿದಾರ? ಮಾಡಿದಿದ್ರೆ ಈ ಸಭೆಯಲ್ಲಿ ಹಲವಾರು ರೀತಿಯ ವ್ಯಕ್ತಿಗಳಿದ್ದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಇರ್ಬೋದು, ಬೇರೆ ಬೇರೆ ವಿಚಾರಧಾರೆ ಉಳ್ಳವಂಥವ್ರು ಇರ್ಬೋದು. ಎಲ್ಲರೂ ನಾವು ಒಂದು ಸಮಾನ ವೇದಿಕೆಯಲ್ಲಿ ಕೂತಿದ್ದೀವಿ ಅಂದ್ರೆ ಅದು ಅವರ ಒಂದು ಕೊಡುಗೆ, ಅವರ ಒಂದು ಹಾಕಿಕೊಟ್ಟಂತಹ ಹಾದಿಯಲ್ಲಿ ನಡೆಯುವಂಥ ಸಲುವಾಗಿ. ನಾವು ಎಷ್ಟೇ ಮಾತನಾಡಿದ್ರೂ ಅದು ಕೇವಲ ಮಾತಾಗುಳಿತದೆ. ಅದಕ್ಕೆ ಬಸವಣ್ಣನ ಹೇಳಿದ್ದಾರೆ, ಮಂತ್ರವೇ ಕೈಲಾಸ ಅನ್ಲಿಲ್ಲ, ಹೋಮ ಹವನ ಕೈಲಾಸ ಅನ್ಲಿಲ್ಲ, ಕಾಯಕ ಕಾಯಕ ಯೋಗಿಗಳಾಗಿ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿರ್ಲಿ ಅಂತ. ನಮ್ಮ ಇವತ್ತು ಸೇರಿರುವಂಥ ಸಭೆಯ ಉದ್ದೇಶ ಏನು ಅಂದ್ರೆ, ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯನ ಒಬ್ಬ ಇಬ್ಬ ಪ್ರಶ್ನೆ ಮಾಡಿದ್ರೆ ದಮನ ಮಾಡ್ತಾರೆ. ಅದೇ ಸಂಘಟನಾ ಶಕ್ತಿಯಾಗಿ ಹೋದ್ರೆ ಸರಿಪಡಿಸ್ಬೋದು, ಸಮಾಜಕ್ಕೆ ಒಂದು ಉತ್ತಮವಾದಂತಹ ಒಂದು ನ್ಯಾಯ ಸಿದ್ಧಾಂತನ ಕೊಡ್ಬೋದು. ಸಂವಿಧಾನನ ರಚನೆ ಮಾಡ್ಕೊಂಡು ಇಷ್ಟು ವರ್ಷ ಆದ್ರೂ ಅದರ ಪೀಠಿಕೆಯಲ್ಲಿ ಇರತಕ್ಕಂಥ ಅಂಶನ ನಾವು ಒಳಗೊಂಡಿಲ್ಲ. ಅಂದ್ರೆ ಅದರಲ್ಲಿ ಭ್ರಾತೃತ್ವ ಭಾವನೆ ಇದೆ, ಜಾತ್ಯತೀತತೆ ಇದೆ, ಸರ್ವಧರ್ಮ ಸಮನ್ವಯತೆ ಇದೆ, ಧರ್ಮ ನಿರಪೇಕ್ಷತೆ ಇದೆ. ಎಲ್ಲವೂ ಇದ್ದಲ್ಲೂ ನಾವು ಆ ಬಾಬಾ ಸಾಹೇಬರ ಮೂರ್ತಿಗೆ ಭಂಗ ಮಾಡ್ತೀವಿ, ಅಲ್ಲಿ ಎಲ್ಲೋ ಅದಕ್ಕೆ ಒಂದು ಹಾನಿ ಉಂಟು ಮಾಡೋದಿರ್ಬೋದು, ಶೋಷಿತ ವರ್ಗಕ್ಕೆ ನ್ಯಾಯ ತಲುಪಿಸುವಂತ ಕೆಲಸನೇ ನಾವು ಮಾಡಲ್ಲ. ಹಾಗಾಗಿ ನಮ್ಮ ಇವತ್ತಿನ ಈ ಸಂಘಟನೆಯ ಉದ್ದೇಶ ಏನಪ್ಪಾ ಅಂದ್ರೆ, ನೊಂದವರ ಪರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದು, ಎಲ್ಲಿ ಅನ್ಯಾಯ ನಡೀತಾ ಇದೆ ಅದರ ವಿರುದ್ಧ ನಾವು ಹೋರಾಟ ಮಾಡೋಕ್ಕೋಸ್ಕರನೇ ಇವತ್ತು ನಮ್ಮ ಸಂಘಟನೆ ರಚಿಸ್ಕೊಂಡಿದೀವಿ. ಇದರಲ್ಲಿ ನೋಡಿ, ಪರಿಚಯ ನಾನು ತಮಗೆಲ್ಲರಿಗೂ ಇದೆ. ನನ್ನ ಹೆಸರು ಸಿಂಧುವಳ್ಳಿ ಅಕ್ಬರ್ ಅಂತ, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ. ಪರಿಚಯ ಅನ್ನೋದು ಹೆಸರಿನಲ್ಲ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಆಗ್ಬೇಕು ಅಂತ ನಾನು ಆಶಯ ಪಟ್ಟು, ಎಲ್ಲರೂ ಯಾರ್ಯಾರು ನಮ್ಮ ಪದಾಧಿಕಾರಿಗಳಾಗಿದ್ದಾರೆ, ಯಾರ್ಯಾರು ಒಳ್ಳೆ ಒಂದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಅವ್ರಿಗೆಲ್ಲ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೀನಿ. ನಾವೆಲ್ಲರೂ ಏನು ಉದ್ದೇಶಕ್ಕೆ ಸೇರಿದ್ದೀವಿ, ನಂದು ಮೈಸೂರು ನಗರ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ತಮಗೆಲ್ಲರಿಗೂ ಈ ಮುಖಾಂತರ ನಾನು ಅಭಿನಂದನೆ ತಿಳಿಸ್ತೀನಿ. ಏನು ನನಗೆ ಈ ಒಂದು ಸ್ಥಾನಮಾನ ಕೊಟ್ಟಿದ್ದೀರಾ, ಅದಕ್ಕೆ ಚ್ಯುತಿ ಬಾರದಂತೆ ನನಗೆ ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶಕ್ತಿ ಮೀರಿ ಏನು ನ್ಯಾಯ ಸಲ್ಲಿಸ್ಬೋದು ಅದನ್ನು ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಈ ಒಂದು ಮಾತು ಹೇಳ್ತಾ ನನಗೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಒಟ್ಟಾರೆ ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕ ವಂದನೆ ತಿಳಿಸ್ತೀನಿ. ಧನ್ಯವಾದಗಳು.
ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ. ಭೀಮ್ ಸೇನಾ ವತಿಯಿಂದ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಸರ್ವೇಷಣ ಅಧ್ಯಕ್ಷರು ಹಾಗೂ ನಮ್ಮ ಕಂದು ಬೈ, ಶಬಾಜ್ ಬೈ ಎಲ್ಲ ಬಂದವ್ರೆ, ಎಲ್ಲ ಯುವ ಬಂದವ್ರೆ. ಅವ್ರಿಗೂ ಎಲ್ಲರಿಗೂ ನನ್ನ ಪರವಾಗಿಂದ ಸಹ ನಮಸ್ಕಾರಗಳನ್ನು ಹೇಳೋಕ್ಕೆ ಬಯಸ್ತೀನಿ. ಇವತ್ತು ಏನಪ್ಪ ಅಂದರೆ, ಇವತ್ತು ಎಲ್ಲ ನಮ್ಮ ಕಂದು ಬೈ, ಶಾಬಾಸ್ ಅವರೆಲ್ಲ ಯುವ ಎಲ್ಲ ಬಂದವ್ರೆ. ಇವತ್ತೆಲ್ಲ ಇದು ಪೋಸ್ಟ್ ತಗೊಂಡವ್ರೆ. ಎಲ್ಲ ಉಪಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ನೇಮಕ ಮಾಡವ್ರೆ. ಭಾಳ ಸಂತೋಷ ಸುದ್ದಿ. ನಾನು ಏನಪ್ಪ ಹೇಳ್ತೀನಿ ಅಂದರೆ ಒಂದೇ ಒಂದು ಮಾತು, ಈ ಪೋಸ್ಟನ್ನು ತಗೊಂಡೋಗಿ ನೀವು ಮನೆಯಲ್ಲಿ ದಯವಿಟ್ಟು ಮಡಿಕೋಬೇಡಿ. ಈ ಸಂಘಟನೆ ಎಲ್ಲ ಬೆಳೆಸಿ, ಇದಕ್ಕೆ ಶಕ್ತಿ ತುಂಬಿ, ನಮ್ಮ ಭೀಮಸೇನ ಶಕ್ತಿ ತುಂಬಿ, ಒಳ್ಳೆ ಸ್ಟ್ರಾಂಗ್ ಟೀಮ್ ಐತದೆ. ಎಲ್ಲ ನಾವು ನೀವು ಎಲ್ಲ ಸೇರಿ ಒಂದು ಟೀಮಿಂದ ನಾವು ಕೆಲಸ ಮಾಡವ. ಎಲ್ಲಿದ್ರೂ ಪ್ರತಿಭಟನೆ ಇರಲಿ, ಯಾವ ಕಾರ್ಯಕ್ರಮ ಇರಲಿ, ನಾವು ಒಂದಾಗಿ ಸೇರಿ ನಾವೆಲ್ಲ ಕೆಲಸ ಮಾಡವ. ಇದರಲ್ಲಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲ ಒಂದು. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಎರಡು ಮಾತು ಹೇಳೋಕ್ಕೆ ನನಗೆ ಕೊಟ್ಟಿದ್ದಕ್ಕೆ ಭಾಳ ಸಂತೋಷ ಪಡ್ತೀನಿ. ಜೈ ಹಿಂದ್, ಜೈ ಭೀಮ್.